ಕೊನೆವರೆಗೂ ನಮ್ಮ ಪ್ರೀತಿ ಗೌರವಯುತವಾಗಿತ್ತು. ಅಗಲಿದ ಮಾಜಿ ಪತಿಯನ್ನ ನೆನೆದು ಕಣ್ಣೀರಿಟ್ಟ ನಟಿ ಉಮಾಶ್ರೀ. ಹಿರಿಯ ನಟಿ ಉಮಾಶ್ರೀ ಅವರ ಮಾಜಿ ಪತಿ ಕಳೆದ ವರ್ಷ ನಿಧನರಾಗಿದ್ದಾರೆ. ಇಬ್ಬರು ಪರಸ್ಪರ ಪ್ರೀತಿ ಮತ್ತು ಗೌರವದೊಂದಿಗೆ ಬದುಕಿದ್ರು. ಮದುವೆಯಾದ ವರ್ಷಗಳ ನಂತರ ಬೇರ್ಪಟ್ಟಿದ್ರು. ಇದೀಗ ಅಗಲಿದ ಮಾಜಿ ಪತಿಯನ್ನ ನೆನೆದು ಉಮಾಶ್ರೀ ಅವರು ಕಣ್ಣೀರಿಟ್ಟಿದ್ದಾರೆ. ಧಾರಾವಾಹಿಗಳು ಮತ್ತು ಸಿನಿಮಾಗಳಲ್ಲಿ ತಮ್ಮ ಅಭಿನಯದ ಮೂಲಕ ಎಲ್ಲರ ಮನಗೆದ್ದಿರುವ ಹಿರಿಯ ನಟಿ ಉಮಾಶ್ರೀ ಅವರು ಇದೀಗ ತಮ್ಮ ವೈಯಕ್ತಿಕ ಜೀವನದ ಒಂದು ದುಃಖದ ಅಧ್ಯಾಯವನ್ನ ತೆರೆದಿಟ್ಟಿದ್ದಾರೆ. ಕಳೆದ ವರ್ಷ ನಿಧನರಾದ ಅವರ ಮಾಜಿ ಪತಿಯನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ. ಮಾಜಿ ಪತಿ ಎಲ್ಲಿದ್ದಾರೆ? ಅವರು ಈಗ ಇಲ್ಲ. ಕಳೆದ ವರ್ಷ ಮಣ್ಣಾದ್ರು. ಅವರನ್ನ ಭಗವಂತನ ಪಾದಕ್ಕೆ ಕಳಿಸಿಕೊಟ್ವು ಅಂತ ನಟಿ ಉಮಾಶ್ರೀ ಭಾವುಕರಾಗಿದ್ರು. ಮತ್ತೆ ವಾಪಸ್ ಬಂದಿದ್ರಾ? ಅದು ಹೇಗೆ ಅಂತ ಹೇಳಿದ್ರೆ, ನನ್ನ ಮತ್ತು ಅವರ ಪ್ರೀತಿ ಇದೆಯಲ್ಲ, ಕೊನೆಯವರೆಗೂ ಒಬ್ಬರ ಬಗ್ಗೆ ಒಬ್ಬರಿಗೆ ಗೌರವಯುತವಾಗಿದ್ದ ಪ್ರೀತಿ. ಪ್ರೀತಿ ವಿಷಯಕ್ಕೆ ಬಂದಾಗ ಆತ ನಿಜವಾಗ್ಲೂ ನನ್ನನ್ನ ಪ್ರೀತಿಸಿದ್ರು. ನಾನು ಸಹ ಅವರನ್ನ ನಿಜವಾಗಲೂ ಪ್ರೀತಿಸಿದ್ದೆ. ನಾವು ಈ ವಯಸ್ಸಿನಲ್ಲಿ ನಿಂತುಕೊಂಡು ಹಿಂದೆ ತಿರುಗಿ ನೋಡಿದಾಗ, ಆತನ ಅಸಹಾಯಕತೆಯನ್ನ ನಾನು ಅರ್ಥ ಮಾಡಿಕೊಂಡಾಗ ಆತನ ಮೇಲೆ ನನಗೆ ಕರುಣೆ ಬರುತ್ತೆ ಅಂತ ಇತ್ತೀಚೆಗೆ ಟಾಕಿಂಗ್ ಪೇರೆಂಟ್ಸ್ ಯೂಟ್ಯೂಬ್ ಚಾನಲ್ಗೆ ನೀಡಿದ ಸಂದರ್ಶನದಲ್ಲಿ ನಟಿ ಉಮಾಶ್ರೀ ಅವರು ಮಾತನಾಡಿದ್ದಾರೆ. ಆತ ಓದಿರ್ಲಿಲ್ಲ. ನಾನು ಆ ಕಾಲಕ್ಕೆ ಎಸ್ ಎಸ್ ಎಲ್ ಸಿಯಷ್ಟೇ ಓದಿದ್ದು. ಹದಿನಾರು ವರ್ಷದ ಹುಡುಗಿ, ನನಗೆ ಎಂತ ಗೊತ್ತಾಗತ್ತೆ? ಪ್ರೀತಿಸಿ ಮದುವೆಯಾದ್ವಿ. ಆದರೆ ಪ್ರೀತಿ ಎನ್ನುವ ಅರ್ಥ ಒಂದು ಬದುಕನ್ನ ಕಟ್ಟಿಕೊಳ್ಳತಕ್ಕಂತಹ ಒಂದು ಚೌಕಟ್ಟು. ಆ ಚೌಕಟ್ಟಿನಲ್ಲಿ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಸಂಸಾರ, ಹೀಗೆ ಸಣ್ಣ ಸಣ್ಣ ಕನಸುಗಳು ಹುಟ್ಟುಕೊಳ್ಳುತ್ತಾ ಹೋಗುತ್ತೆ. ಆ ಕನಸಿಗೆ ಪೂರಕವಾದಂತಹ ಶಕ್ತಿಯಾಗಿ ಒಬ್ಬ ಗಂಡನಿಲ್ಲದೆ ಹೋದಾಗ, ಬದುಕಿಗೆ ಸೂಕ್ತ ಆಗದೆ ಹೋದಾಗ, ಎಲ್ಲೋ ಒಂದ್ ಕಡೆ ನಾನು ಅಂದುಕೊಂಡ ಕನಸು ಛಿದ್ರ ಆಗ್ತಿದೆ ಅಂತ ಗೊತ್ತಾದಾಗ ಅನಿವಾರ್ಯ ಆಗುತ್ತದೆ. ಮನಸ್ಸುಗಳಿಗೆ ಒಂದು ಬೇಕುಗಳೇ ಇರ್ತವೆ ಅಲ್ವಾ? ಅವೆಲ್ಲ ಆಗದೆ ಹೋಯ್ತು. ಹಾಗಾಗಿ ಇಬ್ಬರು ಬೇರ್ಪಟ್ಟೆವು ಅಂತ ಕಣ್ಣೀರಿಟ್ಟಿದ್ದಾರೆ ನಟಿ ಉಮಾಶ್ರೀ ಅವರು. ತೊಂದರೆ ಇಲ್ಲ, ನಾವು ದೂರ ಆದ್ರೂ ಕೂಡ ಆತನು ನನಗೆ ಕೇಡು ಬಯಸಿಲ್ಲ, ನಾನು ಕೂಡ ಆತನಿಗೆ ಕೇಡು ಬಯಸಿಲ್ಲ. ಇಲ್ಲಿಯವರೆಗೂ ಕೂಡ ಅತ್ತೆ ಮನೆಯಲ್ಲಿ ಅವರು, ಅವರ ಎರಡನೇ ಹೆಂಡತಿ ಮತ್ತು ಮಕ್ಕಳು ಇರ್ತಿದ್ರು. ನಾನು ಆಗಾಗ ಅತ್ತೆ ಮನೆಗೆ ಹೋಗ್ತಿದ್ದೆ. ಅವರು ಇಲ್ಲಿಗೆ ಬರೋದು ಹೋಗೋದು ಮಾಡುತ್ತಿದ್ರು. ಅವರಿಗೆ ಮಗಳ ಮೇಲೆ ತುಂಬಾನೇ ಪ್ರೀತಿ. ಅವರಿಗೆ ಕುಡಿತದ ಚಟ ಬಹಳನೇ ಇತ್ತು. ಮದುವೆ ಅಥವಾ ಪ್ರೀತಿ ಮಾಡಬೇಕಾದ್ರೆ ಯಾರು ನನಗೆ ಹೇಳಿಲ್ಲ, ಮುಚ್ಚಿಟ್ಬಿಟ್ಟಿದ್ರು. ಕೊನೆವರೆಗೂ ಕೂಡ ಕುಡಿತ ಬಿಟ್ಟು ಇರೋದಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ ಅಂತಾರೆ ಉಮಾಶ್ರೀ ಅವರು. ಗಂಡ ಅನ್ನೋ ಎರಡು ಪದವನ್ನ ನನ್ನ ಜೀವನದಲ್ಲಿ ನಾನು ಮರೆತೇ ಬಿಟ್ಟಿದ್ದೇನೆ. ಅವರು ನನ್ನನ್ನ ಪ್ರೀತಿಸಿದ ಒಂದು ಜೀವ, ನಾನು ಸಹ ಅವರನ್ನ ಪ್ರೀತಿಸಿದ ಒಂದು ಜೀವ. ಆ ಜೀವಗಳು ಪರಸ್ಪರ ಗೌರವಯುತವಾಗಿ ಇದ್ದೆವು. ಕಾಳಜಿಯಿಂದ ಒಬ್ಬರನ್ನೊಬ್ಬರ ಹಿತವನ್ನ ಬಯಸೋದು ಯಾವತ್ತೂ ಕೂಡ ಕಡಿಮೆಯಾಗಲಿಲ್ಲ ಅಂತಾರೆ ನಟಿ ಉಮಾಶ್ರೀ ಅವರು.